ಅದೇನೋ ಸುಮ್ಮನೆ ಒಂದು ಉಪಚಾರ ಆಗಿಬಿಡತ್ತೆ ಅಷ್ಟೆ. ಭಕ್ತಿಯಿಂದ ಮಾಡೋದು ಶ್ರೇಷ್ಠ. ಇಲ್ಲದಿದ್ದರೂ ಜೀವನದಲ್ಲಿ ಏನೋ ಕ್ರಿಯಾಕಲಾಪ ಮಾಡಿದ್ರೆ ಏನೋ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗತ್ತೆ ಅಂತ. ಆದರೆ ಹೋಗಲೇಬೇಕು, ಮಾಡಲೇಬೇಕು ಅಂತೇನಿಲ್ಲ. ಭಗವಂತನ ತೃಪ್ತಿ ಮಾಡಬೇಕು ಅಂತ ಹೋಗಬೇಡಿ. ನಾವು ನಮ್ಮ ಆನಂದವನ್ನು, ಕೃತಜ್ಞತೆಯನ್ನು ವ್ಯಕ್ತಪಡಿಸೋದೇ ಪೂಜೆ. ಆದರೆ ನಮ್ಮ ದೇವಸ್ಥಾನಗಳು ಬರೀ ಒಂದು ಪೂಜೆ ಸ್ಥಳ ಮಾತ್ರ ಅಲ್ಲ, ಅದೊಂದು ಸಾಂಸ್ಕೃತಿಕ ಕೇಂದ್ರವೂ ಹೌದು. ಇವಾಗ ಒಂದು ಮ ಮನೆಯಲ್ಲಿ ಒಂದು ಹಬ್ಬ ಹರಿದಿನ ಅಂದರೆ ಒಂದು ದೀಪ ಹಚ್ಚಿರ್ತೀವಿ, ಬಾಗಿಲಿಗೆ ತೋರಣ ಕಟ್ಟಿದೀವಿ, ಒಂಥರ ವೈಬ್ರೇಷನ್ ಚೆನ್ನಾಗಾಗತ್ತಲ್ವ. ಯಾವ ಮನೆಯಲ್ಲಿ ಏನೂ ಮಾಡಿಲ್ಲ, ಒಂದು ದೀಪನೂ ಹಚ್ಚೋದಿಲ್ಲ ಅಂತಂದ್ರೆ ಆ ಮನೆಯಲ್ಲಿ ಆ ವೈಬ್ರೇಷನ್ ಬೇರೆ ಥರ ಇರುತ್ತೆ. ನೋಡಿದ್ದೀರಾ? ಒಂಥರ ಡಲ್ನೆಸ್ ಇರ್ತದೆ ಮನೆಯಲ್ಲಿ. ಆದರೆ ಮನೆಯಲ್ಲಿ ಬೆಳಗ್ಗೆ ಅಥವಾ ಸಂಜೆ ಒಂದು ದೀಪ ಹಚ್ಚಿಟ್ಟಿರ್ತೀರಾ ದೇವ್ರ ಮನೆಯಲ್ಲಿ ಅಂತಂದರೆ ಅದೊಂದು ಪಾಸಿಟಿವ್ ಎನರ್ಜಿನ ತಂದು ಕೊಡ್ತದೆ. ಅದಕ್ಕೆ ಈ ಹಬ್ಬ ಹರಿದಿನಗಳು ಈ ಥರ ಆಚರಿಸೋದು ಒಳ್ಳೆಯದು. ಹಾಗೆ ದೇವಸ್ಥಾನಕ್ಕೆ ಕೂತ್ಕೊಂಬರ್ಬೇಕು ಅನ್ನೋದೊಂದು ಪದ್ಧತಿ ಇದೆ. ಏನು ಕೂತ್ ಕುಂದ್ರೋ ಹಂಗೆ ಕುಂದೋದು, ಒದ್ದು ಓಡ್ತಾ ಇರೋದು. ಹೀಗೆ ಮಾಡೋದ್ರಿಂದ ಏನೂ ಪ್ರಯೋಜನ ಆಗಿಲ್ಲ. ಕೂತು ನಮ್ಮೊಳಗೆ ಹೋಗಬೇಕಾಗ್ತದೆ, ಧ್ಯಾನ ಮಾಡಿ. ಧ್ಯಾನ ಮಾಡಿದ್ರೆ ಮಾತ್ರ ಸಿಗತ್ತದು.